ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ನಿಮ್ ಖಾತೆಗೆ ಬರುತ್ತೆ, ಇದರ ಜೊತೆಗೆ gruhalakshmi ಯೋಜನೆಯ ಬಾಕಿ ಕಂತಿನ ಹಣ ಬರ್ದೇ ಇರೋರ್ಗೆ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬಾ ಜನ gruhalakshmi ಯೋಜನೆಯ ಬಗ್ಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸೊ ನಮ್ಗಿನ್ನೂ ಕೂಡ 15ನೇ ಕಂತಿನ ಹಣ ಬಂದಿಲ್ಲ, 14ನೇ ಕಂತಿನ ಹಣ ಬಂದಿಲ್ಲ, 13ನೇ ಕಂತಿನ ಹಣ ಬಂದಿಲ್ಲ, ಈ ರೀತಿಯಾಗಿ ತಿಳಿಸ್ತಾ ಇದ್ರಿ. ಸೊ ಯಾವ ಕಾರಣಕ್ಕೆ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ, ಸೊ ಸರ್ಕಾರದ ಕಡೆಯಿಂದ ಹಣ ನೀಡಿರ್ಲಿಲ್ಲ. ಸರ್ಕಾರನೇ ಕೆಲವೊಂದಷ್ಟು ಮಹಿಳೆಯರ gruhalakshmi ಯೋಜನೆಯ ಹಣನ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ರು. ಈಗ ಕೆಲವೊಂದಷ್ಟು ಮಹಿಳೆಯರಿಗೆ 15ನೇ ಕಂತಿನ ಹಣ ಕೂಡ ಬಂದಿರೋದಿಲ್ಲ. ಅಂತಹ ಮಹಿಳೆಯರೆಲ್ರಿಗೂ ಕೂಡ ಈಗ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜನವರಿ ತಿಂಗಳಿನಲ್ಲಿ, ಸೊ ಇವಾಗ 2025ನೇ ವರ್ಷದಲ್ಲಿ ಇದ್ದೀವಿ, 2024ನೇ ವರ್ಷದ ನವೆಂಬರ್ ತಿಂಗಳ ಹಣ ಬಂದಿಲ್ಲ, ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ತಿಳಿಸ್ತಾ ಇದ್ರಿ. ಆದ್ರೆ ಇವಾಗ ಸರ್ಕಾರದ ಕಡೆಯಿಂದ ಹೊಸ ವರ್ಷ ಅಂದ್ರೆ 2025ನೇ ವರ್ಷದಲ್ಲಿ ಜನವರಿ ತಿಂಗಳಲ್ಲಿ ಯಾವ್ಯಾವ ಮಹಿಳೆಯರಿಗೆ ಹಣ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಸರ್ಕಾರ, ಸೊ ಅಂತಹ ಎಲ್ಲಾ ಮಹಿಳೆಯರಿಗೂ ಕೂಡ ಈಗ gruhalakshmi ಯೋಜನೆಯ ಹಣನ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮ್ಗೆ gruhalakshmi ಯೋಜನೆಯ 16ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತೆ. 15ನೇ ಕಂತಿನ ಹಣ ಬರ್ದೇ ಇದ್ರೆ 15ನೇ ಕಂತಿನ ಜೊತೆಗೆ ನಿಮ್ಗೆ 16ನೇ ಕಂತಿನ ಹಣ ಕೂಡ ಬರುತ್ತೆ. ಒಂದೇ ದಿನದಲ್ಲಿ ಒಟ್ಟಿಗೆ ಹಣ ಜಮಾ ಆಗ್ಲಿಲ್ಲ ಅಂದ್ರೂ ಕೂಡ ನಿಮ್ಗೆ ಒಂದು ದಿನ ಇವಾಗ 15ನೇ ಕಂತಿನ ಹಣ ನಿಮ್ಗೆ ಬಂದಿಲ್ಲ ಅಂದ್ರೆ ಸೊ 15ನೇ ಕಂತಿನ ಹಣ ಬರುವಂತದ್ದು, ಅದಾದ ಒಂದ್ 2-3 ದಿನಕ್ಕೆ ನಿಮ್ಗೆ 16ನೇ ಕಂತಿನ ಹಣ ಸಿಗುವಂತದ್ದು. ಸೊ ಇಲ್ಲ ಅಂದ್ರೆ ಒಟ್ಟಿಗೆ ಕೂಡ gruhalakshmi ಯೋಜನೆಯ ಹಣ ಬರಬಹುದು. ಸೊ ಈಗ ಹೇಳ್ಬೇಕು ಅಂದ್ರೆ ಒಟ್ಟಿಗೆ gruhalakshmi ಯೋಜನೆ 4,000 ರೂಪಾಯಿ ಹಣ ಎಲ್ಲೂ ಕೂಡ ಸರ್ಕಾರ ನೀಡಿಲ್ಲ. ಅಂದ್ರೆ ಒಂದೆರಡು ದಿನ ಹೆಚ್ಚು ಕಮ್ಮಿ ಆಗಿ ನೀಡಿರ್ಬಹುದೇ ವಿನಃ ಒಟ್ಟಿಗೆ ಜಮಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಒಂದೆರಡು ಮೂರು ದಿನ ಆದ್ಮೇಲೆ ನಿಮ್ಗೂ ಕೂಡ 16ನೇ ಕಂತಿನ ಹಣ ಬರುತ್ತೆ. ಕೆಲವೊಂದಷ್ಟು ಮಹಿಳೆಯರು ಅದೇ ತಿಳಿಸ್ತಾ ಇದ್ರು, ನಮಗಿನ್ನೂ ಕೂಡ ಹಣ ಬಂದಿಲ್ಲ, 15ನೇ ಕಂತಿನ ಹಣ ಬಂದಿಲ್ಲ, 14ನೇದ್ ಬಂದಿಲ್ಲ, ಏನ್ ಕಾರಣ ಇರ್ಬೋದು ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ರು. ಏನ್ ಕಾರಣಕ್ಕೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ, ನೀವೇನಾದ್ರೂ ಹೊಸದಾಗಿ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದೀರಾ ಅಂತ ಅಂದ್ರೆ, ಸೊ ನೀವು ಬ್ಯಾಂಕ್ KYC ಮಾಡಿಸೋದು ಕಡ್ಡಾಯ ಅಂತಾನೆ ಹೇಳ್ಬೋದು. ಇವಾಗ ನೀವೇನಾದ್ರೂ ಬ್ಯಾಂಕ್ KYC ಮಾಡಿಸ್ದಲೆ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದೀರಾ, ಸೊ ನಿಮಗೆ ಹಣ ಬರ್ತಾ ಇಲ್ಲ ಅಂದ್ರೆ ನೀವು ಒಮ್ಮೆ ಹೋಗಿ ಬ್ಯಾಂಕ್ KYC ಮಾಡಿಸ್ಬೇಕಾಗತ್ತೆ. ಮತ್ತೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್, ಈ ರೀತಿಯಾಗಿ ಎಲ್ಲವನ್ನು ಕೂಡ ನೀವು NPC mapping ಕೂಡ ಮಾಡಿಸ್ಬೇಕಾಗತ್ತೆ. ಇದೆಲ್ಲವನ್ನು ಕೂಡ ನೀವು ಸರಿಪಡಿಸ್ಕೊಂಡಿದ್ದೀರಾ ಅಂತಂದ್ರೆ ನಿಮ್ಗೂ ಕೂಡ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಈಗಾಗಲೇ ಸರ್ಕಾರದವರು ಅಂದ್ರೆ ಬಾಕಿ ಹಣ ಯಾರ್ಯಾರಿಗೆ ಬರಬೇಕಿತ್ತು ಅದನ್ನೆಲ್ಲ ಹೊಸ ವರ್ಷದಲ್ಲಿ ಅಂದ್ರೆ ಜನವರಿ ವರ್ಷದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಅಂದ್ಬಿಟ್ಟು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ಯಂತೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಸಿಗುತ್ತೆ. ಸಂಕ್ರಾಂತಿ ಹಬ್ಬದಂದು ಅಂದ್ರೆ 14ನೇ ತಾರೀಕು ಸಂಕ್ರಾಂತಿ ಹಬ್ಬದಂದು ಎಲ್ರಿಗೂ ಕೂಡ 16ನೇ ಕಂತಿನ ಹಣ gruhalakshmi ಯೋಜನೆದು ಬಿಡುಗಡೆ ಆಗ್ತಾ ಇದೆ. ಸೊ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲಾ ಮಹಿಳೆಯರು ಕೂಡ ಸಂಕ್ರಾಂತಿ ಹಬ್ಬವನ್ನು ಅಂದ್ರೆ ತುಂಬಾ ಚೆನ್ನಾಗಿ ಆಚರಿಸ್ಲಿ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ gruhalakshmi ಯೋಜನೆಯ 16ನೇ ಕಂತಿನ ಹಣನ ಸರ್ಕಾರ ನೀಡ್ತಾ ಇದೆ. ತುಂಬಾ ಜನ ಮಹಿಳೆಯರು ನಮ್ಗೆ ಇನ್ನೂ ಕೂಡ 14ನೇ ಕಂತಿನ ಹಣ ಬಂದಿಲ್ಲ, 15 ಬಂದಿಲ್ಲ ಅಂದ್ಬಿಟ್ಟು ತಿಳಿಸ್ತಾ ಇದ್ರು. ಈಗ ಅವ್ರಿಗೂ ಕೂಡ ಒಂದು ರೀತಿಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈಗ ಸರ್ಕಾರ ಈ ರೀತಿಯಾದಂತಹ ಗುಡ್ ನ್ಯೂಸ್ ನ ಅಂದ್ರೆ ಹಬ್ಬಕ್ಕೆ ಕೊಡ್ತಾ ಇರೋದು ಆ ಮಹಿಳೆಯರಿಗೂ ಕೂಡ ತುಂಬಾನೇ ಅನುಕೂಲ ಆಗತ್ತೆ ಮತ್ತೆ ಸಂತೋಷನೂ ಕೂಡ ಆಗತ್ತೆ. ಯಾರ್ಯಾರು ಇನ್ನೂ ಕೂಡ KYC ಮಾಡಿಸಿಲ್ಲ, ದಯವಿಟ್ಟು ಬ್ಯಾಂಕ್ KYC ನ ಮಾಡಿಸ್ಕೊಳ್ಳಿ. ಇದರ ಜೊತೆಗೆ ಇವಾಗ ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು, ನಮ್ಗೆ ಇವಾಗ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ, ಏನ್ ಕಾರಣಕ್ಕೆ ಅಂದ್ಬಿಟ್ಟು ನಮ್ಗೆ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ, ನಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಮತ್ತೆ ನಮಗೆ gruhalakshmi ಯೋಜನೆಯ ಹಣ ಬರೋ ತರ ಆಗ್ಬೇಕು. ಈಗ ಎಲ್ಲಾ ಮಹಿಳೆಯರಿಗೂ ಕೂಡ ಬರ್ತಾ ಇದೆ ಅಲ್ವಾ, ಸೊ ಅದೇ ರೀತಿಯಾಗಿ ನಮಗೂ ಕೂಡ ಬರಬೇಕು. ಈಗ ನಿಮ್ಮೂರಲ್ಲೇ ನೀವು ನೋಡ್ಕೊಂಡಿರ್ತೀರಾ, ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬಂದಿರುತ್ತೆ, ಬಟ್ ನೀವು ಅದೇ ಊರವರಾಗಿರ್ತೀರಾ, ಬಟ್ ನಿಮಗೆ ಹಣ ಬಂದಿರೋದಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳನ್ನು ಕೆಲವೊಂದಷ್ಟು ಮಹಿಳೆಯರು ಎದುರಿಸ್ತಿರ್ತೀರಾ. ಅಂತಹ ಮಹಿಳೆಯರೆಲ್ಲರೂ ಕೂಡ ನಿಮ್ಮ ಹತ್ತಿರದ ಅಂತ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ನೀವು ಅಂದ್ರೆ ದೂರನ್ನು ನೀಡಬಹುದಾಗತ್ತೆ. ನಮಗೀಗ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ, ಸೊ 14ನೇ ಕಂತಿನ ಹಣ ಬಂದಿಲ್ಲ, 15ನೇದು ಬಂದಿಲ್ಲ ಅಂದ್ಬಿಟ್ಟು ನೀವು ಕೂಡ ಅಲ್ಲಿ ತಿಳಿಸಿದ್ರೆ ಅವರು ಯಾವ ಕಾರಣಕ್ಕೆ ನಿಮಗೆ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ನಿಮ್ಗೆ ಅತಿ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ ಮಾತ್ರನೇ ಅಲ್ಲಿಗೆ ನೀವು ಭೇಟಿ ನೀಡಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮಹಿಳೆಯರಿಗೆ 2 ಭರ್ಜರಿ ಗುಡ್ ನ್ಯೂಸ್ ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋದ ಮುಖಾಂತರ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.